Hi all, welcome back to my channel VISA Vloggers. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನೀವು ಲಾಸ್ಟ್ ವಿಡಿಯೋದಲ್ಲಿ ಆಲ್ರೆಡಿ ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೆಂಟ್ ಮೇರೀಸ್ ಐಲ್ಯಾಂಡ್ದು ಪೂರ್ತಿ ಕಂಪ್ಲೀಟ್ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೆ. ಯಾರಾದರೂ ಇನ್ನೂ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಯಾಕಂದರೆ ಈ ವಿಡಿಯೋ ಬಂದು ಆ ವಿಡಿಯೋನ ಕಂಟಿನ್ಯೂ ಪಾರ್ಟ್ ಆಗಿರುತ್ತೆ. ಅಂದರೆ ನಾವು ಸ್ಟಿಲ್ ಮಲ್ಪೆ ಬೀಚಿಂದನೇ ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋದು. ನಾನಿನ್ನು ಡೇ ಟೂದೇನೆ ಮಲ್ಪೆ ಬೀಚದ್ದು ವ್ಲಾಗ್ ಮಾಡ್ತಾ ಇದ್ದೀನಿ. ಅಂದರೆ ಈ ವಿಡಿಯೋ ಇನ್ನೂ ಮಲ್ಪೆ ಬೀಚಲ್ಲೇ ಇದ್ದೀವಿ. ಡೇ ಟು ನಮಗೊಂಥರ ಬಿಗ್ ಡೇ ಆಗಿತ್ತು. ಯಾಕಂದರೆ ಅವತ್ತು ನಾವು ತುಂಬ ಪ್ಲೇಸಸ್ನ ನೋಡೋದಕ್ಕೆ ಸಾಧ್ಯ ಆಯಿತು. ಅದ್ರ ಜೊತೆಗೆ ಒಂದು ಮದುವೆ ಕೂಡ ಇತ್ತು, ಅದನ್ನು ಕೂಡ ಕವರ್ ಮಾಡಿಕೊಂಡು ಎಲ್ಲ ಪ್ಲೇಸಸ್ನು ನೋಡಿ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಲಾಸ್ಟ್ ವಿಡಿಯೋದಲ್ಲಿ ನಾನು ಸೆಂಟ್ ಮೇರೀಸ್ ಐಲ್ಯಾಂಡಿಂದ ನಾವು ವಾಪಸ್ ಬಂದು ಮಲ್ಪೆ ಬೀಚಲ್ಲಿ ಇಳ್ಕೊಂಡ್ಬಿಟ್ಟು ಆಲ್ರೆಡಿ ಕತ್ಲಾಗ್ಬಿಟ್ಟಿತ್ತು. ಇನ್ನೇನು ಟೈಮ್ ಆಯಿತು, ಏನು ಫ್ಲೋಟಿಂಗ್ ಬ್ರಿಡ್ಜ್ ಕ್ಲೋಸ್ ಆಗ್ತಿದೆ ಅನ್ನೋ ಬೇಕಾದರೆ ನಾವು ಬೇಗ ಬೇಗ ಬಂದುಬಿಟ್ಟು ಲಾಸ್ಟ್ ಟಿಕೆಟ್ಸ್ ಅನ್ಬೋದು, ಲಾಸ್ಟ್ ಟಿಕೆಟ್ ತೊಗೊಂಬಿಟ್ಟು ಫ್ಲೋಟಿಂಗ್ ಬ್ರಿಡ್ಜ್ ಹತ್ರ ಬಂದ್ವಿ. ಈ ಫ್ಲೋಟಿಂಗ್ ಬ್ರಿಡ್ಜ್ನ ನೋಡಿದ್ರೇ ಗೊತ್ತಾಗುತ್ತೆ, ಇಲ್ಲಿ ಒಂದವರು ಚಿಕ್ಕ ಲಾಜಿಕ್ನ ಯೂಸ್ ಮಾಡಿಬಿಟ್ಟು ಈ ಬ್ರಿಡ್ಜ್ನ ಮಾಡಿದ್ದಾರೆ. ಏನಂದರೆ ಒಂದು ಗಾಳಿ ತುಂಬಿರೋ ಬಲೂನ್ ಟೈಪು ಒಂದು ಡಬ್ಬಗಳನ್ನ ಜೋಡಿಸ್ಬಿಟ್ಟು ಅದು ಒಂಥರ ಬ್ರಿಡ್ಜ್ ಥರ ಮಾಡಿದ್ದಾರೆ. ವೇವ್ಸ್ ಯಾವ ಥರ ಬರುತ್ತಲ್ಲ ಆ ಥರ ಆ ಬ್ರಿಡ್ಜ್ ಕೂಡ ವೇವಿ ವೇವಿಯಾಗಿ ಮೂಮೆಂಟ್ ಆಗುತ್ತೆ. ಈಗ ನಾವಿರೋ ಸಮುದ್ರ ಬಂದು ವೆಸ್ಟ್ ಸೈಡ್ ಇರೋದ್ರಿಂದ, ಪಶ್ಚಿಮ ದಿಕ್ಕಿಗಿರೋದ್ರಿಂದ ನಮಗೆ ಸನ್ಸೆಟ್ ತುಂಬಾ ನೀಟಾಗಿ ಕಾಣುತ್ತೆ. ಈ ಪ್ಲೇಸಲ್ಲಿ ಕುತ್ಕೊಂಡು ಸನ್ಸೆಟ್ನ ನೋಡೋದಾದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನಾವು ಆಲ್ರೆಡಿ ಅದು ಆ ಸನ್ಸೆಟ್ನ ಸೆಂಟ್ ಮೇರೀಸ್ ಐಲ್ಯಾಂಡಲ್ಲಿ ನೋಡಿದ್ರಿಂದ ನಾವು ಇಲ್ಲಿಗೆ ಬರೋಷ್ಟರಲ್ಲಿ ಲೇಟ್ ಆಗಿಬಿಟ್ಟಿತ್ತು, ಕತ್ಲಾಗ್ಬಿಟ್ಟಿತ್ತು. ನಾವಿಲ್ಲಿಗೆ ಬಂದಾಗ ಆಲ್ಮೋಸ್ಟ್ ಸೆವೆನ್ ಆಗಿತ್ತು ಅಂದ್ಕೊತೀನಿ. ಕ್ಲೋಸ್ ಆಗುತ್ತೆ ಅಂತ ಕೆಲವೊಬ್ರು ಹೇಳ್ತಾ ಇದ್ರು. ಹಂಗಾಗಿ ನಾವು ಮಲ್ಪೆ ಬೀಚ್ ಬೋಟಿಂಗ್ ಪಾಯಿಂಟ್ ಏನಿದೆಯಲ್ಲ ಆ ಬೋಟಿಂಗ್ ಪಾಯಿಂಟಿಂದ ಕಾರ್ ತಗೊಂಡು ಡೈರೆಕ್ಟ್ ಇಲ್ಲಿಗೆ ಬಂದ್ವಿ. ಮಲ್ಪೆ ಬೀಚ್ ಬೋಟಿಂಗ್ ಪಾಯಿಂಟಿಂದ ಇದು ಅಂದರೆ ಫ್ಲೋಟಿಂಗ್ ಬ್ರಿಡ್ಜ್ಗೆ ಆಲ್ಮೋಸ್ಟ್ ಒಂದು ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಅಲ್ಲಿಂದ ಅಲ್ಲಿಗೆ ಬಂದುಬಿಟ್ಟು ಪಾರ್ಕಿಂಗಲ್ಲಿ ಕಾರ್ ಹಾಕಿಬಿಟ್ಟು ಟಿಕೆಟ್ಸ್ ತೊಗೊಂಡು ನಾವು ಡೈರೆಕ್ಟ್ ಇಲ್ಲಿ ಇಲ್ಲಿಗೆ ಬಂದ್ವಿ. ನೀವು ನೋಡ್ತಿರೋ ಹಾಗೆ ಆಲ್ರೆಡಿ ತುಂಬಾ ಕತ್ಲಾಗಿದೆ. ನಾವು ಇದನ್ನು ಕಂಪ್ಲೀಟಾಗಿ ಎಂಜಾಯ್ ಮಾಡೋಕ್ಕಾಗಲಿಲ್ಲ ಅಂತಲೇ ಹೇಳ್ಬೋದು ನಾನು. ಯಾಕಂದರೆ ಬೆಳಗ್ಗೆ ಹೊತ್ತು ಅಲ್ಲಿ ಹೋದರೆ ಆ ಎಕ್ಸ್ಪೀರಿಯೆನ್ಸೇ ಬೇರೆ, ನೀರ ಮೇಲೆ ಇದ್ದೀವಿ ಅಂತ ಅನಿಸುತ್ತೆ. ಈಗ ಸಂಜೆ ಆಗಿದ್ದರಿಂದ ನಾರ್ಮಲ್ ಯಾವುದೋ ಬೋಟಲ್ಲಿದ್ದೀವಿ ಅಂತ ಅನಿಸ್ತಿತ್ತು ನನಗೆ. ಸ್ಟಾರ್ಟಿಂಗಲ್ಲಿ ನಮಗೆ ಟಿಕೆಟ್ ಕೊಟ್ಬಿಟ್ಟು ಅವರು ಲೈಫ್ ಜಾಕೆಟ್ ಕೊಡ್ತಾರೆ. ಅಲ್ಲೇ ನಮ್ಮ ಲಗೇಜ್ ಏನಿದ್ರು ಇಟ್ಕೊತಾರೆ. ಅಲ್ಲಿಂದ ನಾವು ಒಂದಷ್ಟು ದೂರ ಬರಬೇಕು. ಅನ್ ಅಷ್ಟು ದೂರ ಬಂದಾದಮೇಲೆ ನಮ್ಗೆ ಈ ಥರ ಸ್ಕ್ವೇರ್ ಶೇಪು ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ. ಇಲ್ಲಿ ಒಂಥರ ವೇವ್ಸ್ ಜಾಸ್ತಿನೇ ಬರುತ್ತೆ ಅಂತ ಹೇಳ್ಬೋದು ಕಂಪೇರಿಟಿವ್ಲಿ ಅಲ್ಲಿ ಆ ಡಿಸ್ಟೆನ್ಸ್ಗಿಂತನೂ. ಈ ಪ್ಲ್ಯಾಟ್ಫಾರ್ಮಲ್ಲಿ ವೇವ್ಸ್ನ ತುಂಬ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು. ನಾವು ಹೋದಾಗ ಆಲ್ರೆಡಿ ಎಂಡ್ ಮೂಮೆಂಟ್ ಆಗಿದ್ದರಿಂದ ತುಂಬಾ ಜನ ಇದ್ದರು.
ಹ್ಞೂ
ಆ ಫ್ಲೋಟಿಂಗ್ ಬ್ರಿಡ್ಜ್ ಮೇಲೆ ಒಂದು ಟೆನ್ ಮಿನಿಟ್ಸ್ ಏನೋ ನಮ್ಮನ್ನು ಬಿಡ್ತಾರೆ. ಮೋಸ್ಟ್ಲಿ ಇನ್ನೂ ಟೈಮ್ ಇದ್ದಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೋದಿತ್ತು. ಬಟ್ ಆಲ್ರೆಡಿ ನೈಟ್ ಆಗಿದ್ದರಿಂದ ನಾವು ಈಚೆ ಬಂದ್ವಿ. ಈಚೆ ಬಂದುಬಿಟ್ಟು ಸುಮ್ಮನೆ ವೇವ್ಸ್ ಬರ್ತಾ ಇತ್ತಲ್ಲ ನೋಡಿಕೊಂಡು ದಡದಲ್ಲಿ ಕೂತ್ಕೊಂಡಿದ್ವಿ ಮಾತಾಡ್ಕೊತ. ತುಂಬಾ ಕ್ರೌಡ್ ಇತ್ತು. ಒಂದು ಕಡೆ ವೇವ್ಸ್ ಆದರೆ ಇನ್ನೊಂದು ಕಡೆ ಫುಡ್ ಸ್ಟ್ರೀಟ್, ತುಂಬ ಜನಗಳು ಓಡಾಟ ಎಲ್ಲನೂ ನೋಡ್ಕೊತ ಸುಮ್ಮನೆ ಕೂತಿದ್ವಿ.
ತಿರ್ಗಾ ಪುದೀನ ಚಟ್ನಿ, ನಮ್ದು ಕಡಲೆಕಾಯಿ ಚಟ್ನಿ ಇದ್ದಂಗಿತ್ತು. ಒಟ್ನಾಗಿ ಏನೇನೋ ವೆರೈಟಿ, ಟೇಸ್ಟ್ ಒಂದು ಚೆನ್ನಾಗಿದೆ. ಹೋಳಿಗೆ, ಲಡ್ಡು ಇರ್ತಾರೆ. ಒಂದು ಕವರ್.
ಹ್ಞೂ ಇಲ್ಲಿ ನೋಡು.
ಏ ಮಾಡಿ ಮಾಡಿ, ಹೈಟ್ ಮಾಡಿ, ಏನಾಗಲ್ಲ ಮಾಡಿ ಮಾಡಿ ಸರ್, ಮಾಡಿ, ನಿಧಾನಕ್ಕೆ ಮಾಡಿ. ಕಿರ್ಚು, ಜೋರಾಗಿ ಕಿರ್ಚು. ಹಾ, ಅಷ್ಟೇ ಅಷ್ಟೇ.
ಇನ್ನು ಸ್ವಲ್ಪ ಹೊತ್ತು ಕೂತಿದ್ದು, ಆಮೇಲೆ ಸ್ವಲ್ಪ ಈಚೆ ಬಂದುಬಿಟ್ಟು ಕೆಲವೊಂದಷ್ಟು ಆ್ಯಕ್ಟಿವಿಟೀಸ್ ಮಾಡಿದ್ವಿ. ರಿವರ್ಸ್ ಬಂಗಿ ಜಂಪ್ ಮಾಡಿದೆ, ಆಮೇಲೆ ಒಂಟೆ ಮೇಲೆ ಒಂದಷ್ಟು ಹೊತ್ತು ಓಡಾಡಿದ್ವಿ. ಇಷ್ಟೇ ಇವತ್ತಿನ ವಿಡಿಯೋ. ಮಲ್ಪೆ ಬೀಚ್ ಹಾಗೆ ಆ, ಅಲ್ಲಿರೋ ಆ್ಯಕ್ಟಿವಿಟೀಸ್ನ ನಾವು ಮಾಡಿದ್ದಾಗಿತ್ತು. ಅದ್ರ ಜೊತೆಗೆ ನಾವು ಪ್ಯಾರಾಗ್ಲೈಡಿಂಗ್ ಮಾಡೋಣ ಅಂತ ಅಂದ್ಕೊಂಡು ಹೋದ್ವಿ, ಬಟ್ ನೈಟ್ ಆಗಿದ್ದರಿಂದ ಆಲ್ರೆಡಿ ಸ್ಟಾಪ್ ಮಾಡಿಬಿಟ್ಟಿದ್ರು. ನೆಕ್ಸ್ಟ್ ವಿಡಿಯೋ ನಾನು ಒಂದು ಸ್ಪೆಷಲ್ ಕಂಟೆಂಟ್ ಜೊತೆ ಬರ್ತೀನಿ. ಅಂದರೆ ಒಬ್ಬ ಫೇಮಸ್ ಯೂಟ್ಯೂಬರ್ನ ನಾನು ಮೀಟ್ ಮಾಡಿರೋ ಕಂಟೆಂಟ್ ಆಗಿರುತ್ತೆ. Stay tuned. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಜೊತೆ ಆದಷ್ಟು ಬೇಗ ಸಿಗ್ತೀನಿ. Thank you for watching. Bye.